ಎಲ್ಲ ಅವ್ರ ಮುಖವಾಡಗಳು ಕಳಚಿ ಕಳಚಿ ಬೀಳ್ತಾ ಇದೆ. ಅದಕ್ಕೆ Darmasthala ಸಾಕ್ಷಿ, ಅಣ್ಣಪ್ಪ ಸಾಕ್ಷಿ, ವೀರೇಂದ್ರ ಹೆಗ್ಗಡೆ ಅವರು ಕಾವಂದರು ಸಾಕ್ಷಿಯಾಗಿದ್ದಾರೆ. ಬರುವ ಮುಂದಿನ ವಾರ ಇನ್ನೊಂದು ಕರೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ರಾಜ್ಯ ನಾಯಕರು ವಿಜೇಂದ್ರರವರಾಗಿರ್ಬೋದು, ಅಶೋಕ್ ಅವರಾಗಿರ್ಬೋದು, ಎಲ್ಲರೂ ಎಲ್ಲ ಪಕ್ಷರು ಕೂಡ, ನಿನ್ನೆ ಯಾರೋ ಕಾಂಗ್ರೆಸ್ MLA ಬಂದಿದ್ರು, JDS MLA ಬಂದಿದ್ದಾರೆ, ಎಲ್ಲ ಬಸವನಗುಡಿ, ಜಯನಗರ, BTM layout ಮತ್ತು ಶ್ರೀಧರ್ ರೆಡ್ಡಿಯವರು, ಗೋವಿಂದರಾಜನಗರದಿಂದ ಉಮೇಶ್ ಶೆಟ್ಟರು, ಸೋಮಶೇಖರ್ ಅವರು, ರವೀಂದ್ರ ಅವರು, ಎಲ್ಲರೂ ನಾವೆಲ್ಲರೂ ಕೂಡ ಎದ್ದು ನಿಂತು ಮನೆ ಮನೆಯಿಂದ ಮನೆ ಮನೆಗೆ ಮಂಜುನಾಥಕ್ಕೆ ಬರ್ಬೇಕು. ನಾವು ಮಾತನಾಡುವ ಮಂಜುನಾಥರಿಗೆ ಅವಮಾನ ಆಗಿದೆ ಅಂದ್ರೆ ನಮಗೆ ಅವಮಾನ, ನಮ್ಮ ತಂದೆ ತಾಯಿಗೆ ಅವಮಾನ. ನಮಗೆ ಬಂಧು ಯಾರು ಇಲ್ಲ, ಬಳಗ ಇಲ್ಲ, ಕ್ಷಣಿಕ ಅದಲ್ಲ. ನಮಗೆ ನಿಜವಾದ ತಂದೆ ತಾಯಿ, ನಿಜವಾದ ಬಂಧು ಅಂತಂದ್ರೆ ಮಂಜುನಾಥ ಸ್ವಾಮಿನೇ ಮಾತ್ರ ನಮಗೆ. ಅವರು ನಮ್ಮನ್ನ ಕಾಪಾಡ್ತಾರೆ. ಆ ದೃಷ್ಟಿಯಿಂದ ಬಂಧುಗಳೇ, ನಿಜವಾಗ್ಲೂ ಕೂಡ ಬಹಳ ಒಂದು ಸಂತೋಷ ಆಗಿದೆ ನನಗೆ. ನಮ್ಮ ರವಿ ಸುಬ್ರಹ್ಮಣ್ಯ ಬಸವನಗುಡಿ ಶಾಸಕರು ಇವತ್ತು ನಿಜವಾಗ್ಲೂ ಕೂಡ ನಾವೆಲ್ಲ ಬಂದು ಪುನೀತರಾಗಿದ್ದೀವಿ. ನಿಮಗೆಲ್ಲ ಒಳ್ಳೇದಾಗಲಿ. ಇದಾದ್ಮೇಲೆ ಗುರುಗಳು ಮಾತಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ಪ್ರಯಾಣವನ್ನು ಸುಖಕರವಾಗಿ ಹೋಗಬೇಕು. ಬಹಳ ಫಾಸ್ಟಾಗಿ ಬಂದು ಏನಾಗಿದೆ ಅಂತ ನೋಡಿದ್ದೀರಾ. ನಿಧಾನವಾಗಿ ಚಲನೆಯನ್ನು ಮಾಡಿ ಮನೆಗೆ ಸೇರ್ಕೊಳ್ಳೋ ಕೆಲಸವನ್ನು ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಯಾರು ಇದ್ದಾರೆ ಅಂತೇಳಿ ಮಾತು ಕೊಟ್ಟಿದ್ದೀರೋ ಇದೆಲ್ಲ ಮನಸ್ಸಿಂದಲೇ ಕೊಡಬೇಕು. Darmasthala ನಂತರ ಮಾತು ಬಿಡ ಮಂಜುನಾಥ ಅಂತ, ಮಾತಿಗೆ ತಪ್ಪಿದರೆ ಮಂಜುನಾಥ ಬಿಡೋದಿಲ್ಲ ಅಂತ. ಅದು ಈಗ ನೀವು ಭಕ್ತಿಯಿಂದ ಬಂದಿದ್ದೇವೆ ಅಂತ ಹೇಳಿದ ಮೇಲೆ ಆ ಭಕ್ತಿ ಇರಬೇಕಿಲ್ಲ. ಯಾರಾದರೂ ಕೃತಕ ಮಾಡಿದರೆ ಅದಕ್ಕೆ ತಕ್ಕ ಫಲವನ್ನು ದೇವರು ಕೊಟ್ಟಿದ್ದಾರೆ, ಅದು ನಮ್ಮ ನಂಬಿಕೆ. ಹಾಗಾಗಿ ಇವತ್ತು ನೀವೆಲ್ಲ ಶ್ರದ್ಧೆಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಕ್ಷೇತ್ರದಲ್ಲಿ ಈಗಾಗಲೇ ನಿಮಗೆ ಗೊತ್ತಾಗಿದೆ ಏನೇನಾಗಿದೆ ಅಂತೇಳಿ. ನಾನು ಅದರ ಬಗ್ಗೆ ವಿಶೇಷವಾಗಿ ಹೇಳಬಾರ್ದು ಅಂತೇಳಿ ಹೇಳಿದ್ದಾರೆ, ಹಾಗಾಗಿ ಹೇಳೋದಿಲ್ಲ. ಮತ್ತು ಇಷ್ಟೇ ಹೇಳಬಲ್ಲೆ, ನೀವೆಲ್ಲ ಇಷ್ಟು ವಿಶ್ವಾಸ ಭಕ್ತಿಯಿಂದ ಬಂದಿದ್ದು ನಮಗೆ ತುಂಬ ಧೈರ್ಯ ಬಂದಿದೆ ಮತ್ತು ಕ್ಷೇತ್ರಗಳ ರಕ್ಷಣೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಉಂಟು. ಈಗ ಎಲ್ಲ ರಕ್ಷಣೆ ಆಗಬೇಕು. Darmasthala ಮಾತ್ರ ಅಲ್ಲ, ಬೇರೆ ಕ್ಷೇತ್ರಗಳ ರಕ್ಷಣೆ ಆಗಬೇಕು. ಎಲ್ಲ ಕ್ಷೇತ್ರಗಳ ರಕ್ಷಣೆ ಆಗುತ್ತೆ ಅನ್ನೋ ಭಯ ನಮ್ಮ ನಂಬಿಕೆ ಇದೆ. ಹಾಗಾಗಿ ಎಲ್ಲ ಕ್ಷೇತ್ರಗಳನ್ನು ನೋಡ್ಕೊಳ್ಳಿ. Darmasthala ದೊಡ್ಡವರು ಮಾತ್ರ ನೋಡಿಕೊಂಡ್ರು ಅಂತ ಹೇಳಿದ್ರು, ಸಣ್ಣ ಪುಟ್ಟ ಕ್ಷೇತ್ರಗಳನ್ನು ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಇಲ್ಲಿ ಬಹಳ ಜನ ಇದ್ದೀರಿ ನೀವು, ಹಾಗಾಗಿ ನಿಮಗೆ ವಿಶೇಷವಾಗಿ ಉಪಚಾರ ಮಾಡಲಿಕ್ಕೆ ನಮಗೆ ಆಗ್ತಾ ಇಲ್ಲ. ಹಾಗಾಗಿ ಏನು ನಾವು ಕೊಟ್ಟಿದ್ದೇವೆ ಕಿಂಚಿತ್ ಉಪಚಾರವನ್ನು ದೊಡ್ಡ ಉಪಚಾರ ಅಂತ ತಿಳ್ಕೊಂಡು ನೀವೆಲ್ಲ ಸಂತೋಷಪಟ್ಟು ಹೋಗಿ. ಮತ್ತು ಇಲ್ಲಿ ಹೆಚ್ಚು ಇಲ್ಲಿ ಬಂದು ಫೋಟೋ ಗೀಟೋ ತೆಗಿಲಿಕ್ಕೆ ಹೋಗಬೇಡಿ. ಅಲ್ಲಿ ಆ ಕಡೆ ಬಾಗಿಲು ತೆರೆದಿದೆ. ಮತ್ತು ಸುತ್ತದ ದರ್ಶನ ಮಾಡಿ ಈಗಾಗಲೇ ಅವರು ಹೇಳಿದ ಹಾಗೆ ಬೆಂಗಳೂರಿಗೆ ಪ್ರಾರ್ಥನೆ ಮಾಡಿ ಸುಖವಾಗಿ ನೀವು ಬೆಂಗಳೂರು ತಲುಪಬೇಕು. ಬೆಂಗಳೂರಿಂದ Darmasthala ತಲುಪಬೇಕು. ನಾನು ಬೆಳಿಗ್ಗೆನೇ ಪ್ರಾರ್ಥನೆ ಮಾಡಿದ್ದೆ, ಈಗಲೂ ಪ್ರಾರ್ಥನೆ ಮಾಡ್ತೀನಿ. ಸುಖ ಪ್ರಯಾಣ ಆಗಲಿ, ಅವಸರ ಮಾಡಬೇಡಿ, ನಿಧಾನಕ್ಕೆ ಹೋಗಿ. ಮತ್ತು ಎಲ್ಲ ರೀತಿಯಲ್ಲೂ ಸ್ವಾಮಿ ರಕ್ಷಣೆ ನಿಮಗಿರಲಿ. ಎಲ್ಲ ಬೇರೆ ಬೇರೆ ಸಮಯದಲ್ಲಿ ಬರ್ತಕ್ಕಂಥವ್ರು ಇದ್ದೀರಿ. ನಮ್ಮ ಶಿವರಾತ್ರಿಗೆ ಈಗ ಇಲ್ಲಿಗೆ ನೀವೆಲ್ಲ ಬಹಳ ಭಕ್ತಿ ಮತ್ತು ಶ್ರದ್ಧೆಯಿಂದ ಬೆಳಿಗ್ಗೆ ಬೆಂಗಳೂರಿಂದ ಹೊರಟು ಬಂದಿದ್ದೀರಿ. ಶಾಸಕರು ನಾಲ್ಕೈದು ಜನ ಬಂದಾರೆ.
ಹಾಂ.